ಧನುರಾಶಿ. ಅವಿವಾಹಿತರಿಗೆ ವಿವಾಹ ಪ್ರಯತ್ನದಲ್ಲಿ ಸ್ವಲ್ಪ ವ್ಯತ್ಯಾಸಗಳು, ನಿಧಾನಗತಿಗಳು ಕಾಣುವ ಸಾಧ್ಯತೆ ಇದೆ. ಆರ್ಥಿಕ ಸ್ಥಿತಿಯ ಪ್ರಗತಿಗಳನ್ನು ಕಾಣುವ ಸಾಧ್ಯತೆಗಳು ಉಂಟಾಗುತ್ತೆ. ವ್ಯವಹಾರ ಮತ್ತು ವ್ಯಾಪಾರದಲ್ಲಿ ಮಧ್ಯಮ ಫಲದಾಯಕವಾದ ಅನುಭವಗಳು ಧನುರ್ರಾಶಿಯವರಿಗೆ ಈ ದಿನ ಇದೆ. ಧನ ನಷ್ಟ ಯೋಗವೂ ಇದೆ. ಮಾತಾಪಿತೃಗಳ ಮತ್ತು ಆರೋಗ್ಯದ ಸ್ಥಿತಿಗತಿಗಳ ಬಗ್ಗೆ ಹೆಚ್ಚಿನ ಗಮನವಿಟ್ಟುಕೊಳ್ಳುವುದು ಶುಭಪ್ರದ. ಮೇಲಾಧಿಕಾರಿ ಅಥವಾ ನಿಮ್ಮ ಉನ್ನತ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಿಂದ ಕಿರಿಕಿರಿಗಳು ಎದುರಾಗುವ ಲಕ್ಷಣವೂ ಈ ದಿನ ಇದೆ. ಅದರಿಂದ ಸಮಾಧಾನ ಮತ್ತು ಪಾರಮಾರ್ಥ ಈ ಎರಡಕ್ಕೆ ಮಹತ್ವ ಕೊಟ್ಟಾಗ ಈ ದಿನದ ಶುಭ ಫಲಗಳು ನಿಮ್ಮದಾಗುತ್ತೆ. ತಾವು ಮಾಡಬೇಕಾದಂತಹ ಈ ದಿನದ ಆರಾಧನೆ ನಾಗದೇವರ ಪ್ರಾರ್ಥನೆಯೊಂದಿಗೆ ದತ್ತಾತ್ರೇಯ ದೇವರ ಆರಾಧನೆಯನ್ನು ಮಾಡುವುದರಿಂದ ಇಷ್ಟಾರ್ಥ ಸಿದ್ಧಿ. ಮಕರ ರಾಶಿ. ಈ ರಾಶಿಯವರು ಈ ದಿನ ಕಾರ್ಯಕ್ಷೇತ್ರದ ಅಧಿಕ ಒತ್ತಡಗಳಿದ್ದರೂ ಕೆಲವು ಕರ್ತವ್ಯಗಳು ನಿಧಾನಗತಿಯಾಗಿ ಮಾನಸಿಕವಾದ ಅಸಮಾಧಾನಗಳು ಉಂಟಾಗುವ ಲಕ್ಷಣವಿದೆ. ವ್ಯವಹಾರದ ಹೊಸ ಬದಲಾವಣೆಗಳನ್ನು ಮಾಡಿಕೊಳ್ಳುವಂತಹ, ವ್ಯಾಪಾರದಲ್ಲಿ ಹೊಸ ವ್ಯಾಪಾರವನ್ನು ಸೇರಿಸಿಕೊಳ್ಳುವಂತಹ, ಮೇಲಾಧಿಕಾರಿಗಳಿಂದ ಪ್ರಶಂಸೆ ಪಡೆದುಕೊಳ್ಳುವಂತಹ ಕೆಲವು ಕೆಲವು ವಿಷಯಗಳ ಅಭಿವೃದ್ಧಿಗಳು ಉಂಟಾಗುತ್ತೆ. ಭೂಮಿ ಖರೀದಿಯ ಬಗ್ಗೆ ಚಿಂತೆ ಮಾಡುವ ಅವಕಾಶಗಳು ಉಂಟು. ಅದರಿಂದ ತಾವು ಈ ದಿನ ಮಾಡಬೇಕಾದ ದೈವಿಕ ಆರಾಧನೆ ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ, ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ, ಬಡ ಮಕ್ಕಳಿಗೆ ಸಿಹಿ ಹಂಚುವುದನ್ನು ಮಾಡಿ, ಇಷ್ಟಾರ್ಥ ಸಿದ್ಧಿ. ಕುಂಭರಾಶಿ. ಸ್ವಲ್ಪ ಜಾಗ್ರತೆ ಇರಬೇಕು. ಪೂರ್ವಾಪರವ ತಿಳಿಯದೆ ಅನಿರೀಕ್ಷಿತ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಕಲಹಕ್ಕೆ ಕಾರಣವಾಗುವ ಲಕ್ಷಣಗಳನ್ನು ಸೂಚಿಸ್ತಾ ಇದೆ. ವಿವಾದಗಳು ಅಥವಾ ಸಂಪತ್ತಿನ ಮತ್ತು ನಿಮ್ಮ ವ್ಯವಹಾರದಲ್ಲಿ ಆಪಾದನೆಗಳು ಎದುರಾಗುವ ಲಕ್ಷಣಗಳು ಎದುರಾಗಬಹುದು. ಆರ್ಥಿಕ ಸ್ಥಿತಿಯ ಸಾಮಾನ್ಯ ಹಾಗೆಯೇ ವ್ಯವಹಾರದಲ್ಲಿ ಸಾಮಾನ್ಯವಾಗಿರುತ್ತೆ. ತಾವು ಈ ದಿನ ವಿಶೇಷವಾಗಿ ತಿಳಿದು ವ್ಯವಹರಿಸಿದರೆ ಮಾತ್ರ ಶುಭ ಫಲ ಉಂಟಾಗುತ್ತೆ. ಧನ ನಷ್ಟ ಅಥವಾ ಕಳೆದುಕೊಂಡು ಹೋಗುವಂತಹ, ಮರೆತು ಹೋಗುವಂತಹ ಕೆಲವು ಅನಿರೀಕ್ಷಿತ ಘಟನೆಗಳು ಎದುರಾಗಬಹುದು. ಅದರಿಂದ ತಾವು ಮಾಡಬೇಕಾದ ಈ ದಿನದ ಆರಾಧನೆ ಸೂರ್ಯನಾರಾಯಣ ದೇವರ ಪ್ರಾರ್ಥನೆಯನ್ನು, ದುರ್ಗಾದೇವಿಯ ಆರಾಧನೆಯನ್ನು ಮಾಡುವುದು ಶುಭಪ್ರದ. ಮೀನರಾಶಿ. ನಿಮ್ಮ ರಾಶಿಗೆ ಈ ದಿನ ಆರೋಗ್ಯದ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆ.
ಜೀರ್ಣಾಂಗದ ದೈಹಿಕ ದೋಷಗಳು ಕಾಣುವಂತಹ ಸಾಧ್ಯತೆ, ಪ್ರಯಾಣದಲ್ಲಿ ದೈಹಿಕ ಅಸಮಾಧಾನಗಳು ಲಭಿಸುವ ಸಾಧ್ಯತೆಗಳು, ಹಿಂದಿನ ಸಂಪತ್ತುಗಳು ಬಂದು ಕೈ ಸೇರುವ ಯೋಗಗಳು ಈ ದಿನ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ವ್ಯಾಪಾರಿಗಳಿಗೆ ಶುಭ, ಹಾಗೆ ವಾಣಿಜ್ಯ ವ್ಯವಹಾರದವರಿಗೆ ಶುಭ. ವಿದ್ಯಾರ್ಥಿಗಳಿಗೆ ಈ ದಿನ ಒಳ್ಳೆಯ ತೃಪ್ತವಾದ ಅನುಭವಗಳುಂಟಾಗುವ ಸಾಧ್ಯತೆ ಉಂಟಾಗುತ್ತೆ. ಮಿಶ್ರ ಫಲ ಮೀನರಾಶಿಯವರಿಗೆ ಈ ದಿನ ಇದೆ. ತಾವು ಈ ದಿನ ಮಾಡಬೇಕಾದ ದೇವತಾರಾಧನೆ ಶನಿದೇವರ ಪ್ರಾರ್ಥನೆ. ಆಂಜನೇಯ ದೇವರಿಗೆ ವೀಳ್ಯದೆಲೆಯ ಮಾಲೆಯನ್ನು ಹಾಕಿ ಕ್ಷೇತ್ರಾರಾಧನೆಯನ್ನು ಮಾಡುವುದರಿಂದ ಒಳ್ಳೆಯ ಫಲ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.